ಡೇಟ್ ಕೊಟ್ಟಿದ್ದಾರೆ, ಎಲ್ಲ ಊಹಾಪೋಹಗಳು. ಸನ್ಮಾನ್ಯ ನಮ್ಮ ನಾಯಕ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿದ್ದಾರೆ, ಮುಖ್ಯಮಂತ್ರಿಯಾಗಿರ್ತಾರೆ.
ಸರ್, ಈಗ
ಅಲ್ಲ ಸರ್, ದಲಿತ ಸಮುದಾಯದ ಒಬ್ಬರು ಸಿ ಎಂ ಆಗ್ಬೇಕನ್ನೋದು ಬಹಳ ದಿನದಿಂದ ಕೇಳಿ ಬರ್ತಕ್ಕಂಥ ಕೂಗು. ಈಗ ಒಂದು ಅವಕಾಶ ಬಂದಿದೆ ಎಲ್ಲೋ ಒಂದು ಕಡೆ ಅಂತ ಅನಿಸ್ತಿಲ್ಲ ಸರ್?
ಎಲ್ಲಿ ಅವಕಾಶ ಬಂದಿದೆ? ಅವಕಾಶ ಬಂದರೆ ಹೇಳೋಣ.
ಹ್ಮ್
ಅವಕಾಶ ಬಂದಾಗ ಅದೇನಾದರೂ ಬಂದಾಗಿದ್ದು ವಿಚಾರ ಏನು, ಸಿ ಎಲ್ ಪಿ ನಾಯಕ ನಾಯಕಿ, ಹೈಕಮಾಂಡ್ ತೀರ್ಮಾನ ಇವೆಲ್ಲ ಆದರೆ ಇವು high command C L P ಅವರು ಒಪ್ಪಿದ್ರೆ ನಾಲ್ಕು. ಯಾವಾಗ ಸಿದ್ದರಾಮಯ್ಯ ಇರುತ್ತನ ಇಲ್ಲ, ಸಿದ್ದರಾಮಯ್ಯ ಇಲ್ಲ ಅಂದಾಗ ಅವಾಗ ಸಿ ಎಲ್ ಪಿಯಲ್ಲಿ ನಮ್ಮ ಹೆಸರು ಹೇಳಿದರೆ, ಹೈಕಮಾಂಡ್ ನಮ್ಮ ಹೆಸರು ಹೇಳಿದರೆ ಆಗ್ಬೋದು ಅಂತ.
ಸರ್, ಈಗ ಜಿ ಪರಮೇಶ್ವರ್ ಅವರು ನಿಮ್ಮ ಪರವಾಗಿ ಮಾತಾಡಿದಾರೆ, ಏನು ಹೇಳ್ತೀರಿ ಸರ್ ಹೋಮ್ ಮಿನಿಸ್ಟ್ರಿಗೆ?
ಸರಿ,
ಅವ್ರು ಅವ್ರು ನಮ್ಗಿಂತ ಸೀನಿಯರ್, ಅವ್ರು ಆಗ್ಲಿಕ್ಕೆ ನಾವು ಯಾರೊಬ್ರು ದಲಿತ ನಾಯಕರು ಆಗಲಿ ಅಂತಕ್ಕಂಥದ್ದು. ಯಾವಾಗದು ನಮ್ಮ ನಾಯಕ ಸಿದ್ದರಾಮಯ್ಯ ಇಲ್ಲರಾದಾಗ
ಸಿದ್ದರಾಮಯ್ಯ ನಿಮ್ಮ ನಾಯಕ ಸಿದ್ದರಾಮಯ್ಯ ಸರ್.
ಹಂಡ್ರೆಡ್ ಆ್ಯಂಡ್ ಒನ್
ಈ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗ್ಬೇಕನ್ನೋದಕ್ಕೆ ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ ತೆರೆಮರೆಯಲ್ಲಿ ಕಸರತ್ತು.
ಅದನ್ನೇ ಹೇಳಿದ್ದು ನಾನು. ಯಾರ್ಯಾರು ಸಿ ಎಂ ಆಗ್ಬೇಕನ್ನೋರ್ಗೆ ಎಲ್ಲರಿಗೂ ಆಸೆ ಇರುತ್ತೆ.
ಹಾ.
ಸಿ ಎಲ್ ಪಿಯಲ್ಲಿ ಆಯ್ಕೆ ಆಗಬೇಕು, ಹೈಕಮಾಂಡ್ ಒಪ್ಪಬೇಕಂತಕ್ಕಂಥ ವಿಚಾರನ ನಿಮಗೆ ಹೇಳಿದ್ದೀನಿ.
ಸರ್, ಈಗ ಇನ್ನೊಂದು ಕಡೆ ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿ ಅವರು ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ, ಡಿ ಕೆ ಶಿವಕುಮಾರ್ ಅವ್ರನ್ನ ಬದಲಾವಣೆ ಮಾಡಬೇಕು, ನಮಗೆ ಪೂರ್ಣ ಪ್ರಮಾಣದ ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ಕೊಡ್ರಿ ಅಂತೇಳಿ.
ಸರ್, ಈಗ
ಸತೀಶ್ ಜಾರಕಿಹೊಳಿ ಅವರು ಸಮರ್ಥ ನಾಯಕ, ಅಧ್ಯಕ್ಷ ಆಗಲಿಕ್ಕೆ ಹಾಗೂ ಪಕ್ಷದ ಆರ್ಗನೈಸ್ ಮಾಡಲಿಕ್ಕೆ ಸಾಮರ್ಥ್ಯ ಇದ್ದವರು.
ಹ್ಮ್
ಅಂಥವರು ಆದರೆ ಪಕ್ಷಕ್ಕೆ ಒಳ್ಳೇದಾಗತ್ತೆ, ಪಕ್ಷ ಸಂಘಟನೆ ಆಗತ್ತೆ. ಅವರ ಆದರೆ ಪಕ್ಷಕ್ಕೆ ಒಳ್ಳೇದಾಗತ್ತೆ. ಅವ್ರನ್ನ ತೆಗಿತಿದ್ರೆ ಅದೆಲ್ಲ ಹೈಕಮಾಂಡ್ ಅಂಗಳದಲ್ಲಿದೆ.
ಹ್ಮ್
ಸರ್ ಈಗ ಪ ಸಚಿವ ಸಂಪುಟ ಪುನರ್ರಚನೆಯಲ್ಲಿ ಮತ್ತೊಂದು ಡಿ ಸಿ ಎಂ ಸ್ಥಾನ ಕೊಡಬೇಕು ಅನ್ನೋದು ಅದು ಏನು?
ಇವು ನನಗೆ ಗೊತ್ತಿಲ್ಲಪ್ಪ. ಇದು ನಿಮಗೇನಾರ ಸುದ್ದಿ ಕರೆಕ್ಟಾಗಿದ್ರೆ ನನಗೆ ಗೊತ್ತು ಹೇಳಿದರೆ ನಾನು ತಿಳ್ಕೊತೀನಿ ಇದನ್ನು.
ಹ್ಮ್. ಸರ್, ಈಗ ಈಗ ರಾಜಕೀಯದಲ್ಲಿ ಯಾರು ಸನ್ಯಾಸತ್ವ ಅಲ್ಲಗಳು ಅಂತ ಒಂದು ಮಾತಿದೆ ಸರ್. ತಾಮಗೂ ಕೂಡ ಸಿ ಎಂ ಆಗ್ಬೇಕು ಅನ್ನೋದು ಆಸೆ ಇರುತ್ತೆ.
ನಾನು ಹೇಳಿದ್ದೀನಲ್ಲ, ಸಿ ಎಲ್ ಪಿಯಲ್ಲಿ ನನ್ನ ಆಯ್ಕೆ ಮಾಡಿದರೆ, ಹೈಕಮಾಂಡ್ ನಾನು ಒಪ್ಪಿದರೆ ನಾನು ಸಿ ಎಂ.
ರಾಜಕೀಯವಾಗಿ ಬಹಳ ಚರ್ಚೆ ಆಗಿರ್ತಕ್ಕಂಥದ್ದು, ಹೋಮ್ ಮಿನಿಸ್ಟರ್ ಕೂಡ ನಿಮಗೆ ಸಪೋರ್ಟ್ ಅಂದ್ರೆ ಯಾಕೆ ಆಗ್ಬಾರ್ದು ಆರ್ ಬಿ ತಿಮ್ಮಾಪುರ ಅವ್ರು ಸಿ ಎಂ, ಅವ್ರಿಗೂ ಮೂವತ್ತು ವರ್ಷದ ರಾಜಕೀಯ ಅನುಭವ ಇದೆ ಅಂತ ಹೇಳ್ತಿದ್ದಾರೆ ಸರ್.
ಲೈಕ್ ನಾನು ಹೇಳ್ತಕ್ಕಂಥದ್ದೇನಿದೆ, ಸಿ ಎಂ ಆಗಬೇಕಾದ್ರೆ ಸಿ ಎಲ್ ಪಿಲಿ ನಾಯಕ ಆಗಬೇಕು, ಆ ನಂತರ ನಮ್ಮ ಹೈಕಮಾಂಡ್ ಒಪ್ಪಬೇಕು. ಈ ಎರಡರಲ್ಲಿ ನಾನಾದರೆ ನಾನು ಆಗ್ಬೋದು, ಅದು ಪ್ರೊಸೆಸ್ ಇದೆ. ಅದ್ರ ಜೊತೆಗೆ ನಮ್ಮ ಹೈಕಮಾಂಡ್ದವರು ಈಗಾಗಲೇ ಮುಖ್ಯಮಂತ್ರಿಗಳು ನಮ್ಮವರು ಅದಾರೆ, ಸಿದ್ದರಾಮಯ್ಯ ಅವರು ಇದ್ದಾರೆ. ಅವ್ರನ್ನ ತೆಗಿತೇವೆ ಅಂತೇಳಿ ಹೇಳಿಲ್ಲ, ಅದು ಪ್ರಶ್ನೆ ಉದ್ಭವ ಆಗೋದಿಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿರ್ತಾರೆ, ಸಿದ್ದರಾಮಯ್ಯನೇ ನಮ್ಮ ಮುಖ್ಯಮಂತ್ರಿ.
ಈಗ ಇಲ್ಲಿ ದಲಿತ ಸಿ ಎಂ ಕೂಗ್ ಬಂದಿದೆ ಅಲ್ಲ ಸರ್?
ಸರ್, ಈಗ ದಲಿತ ಸಿಎಂ ಕೂಗ್ ಕೇಳಿ ಕೇಳಿ ಬರ್ತಾ ಇದೆ. ತಾವು ಇಷ್ಟು ವರ್ಷ ಪಕ್ಷಕ್ಕೆ ದುಡಿದಿದ್ದೀರಿ, ನಿಮ್ಮ ಅಭಿಮಾನಿಗಳು ಕೂಡ ಅದನ್ನೇ ಕೇಳ್ತಿದ್ದಾರೆ, ಯಾಕೆ ಆಗ್ಬಾರ್ದು ಅಂತ.
ದಲಿತ ಸಿ ಎಂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತೆಗಿತಾರ ಅಂದಾಗ ಮುಂದಿನ ವಿಚಾರ.
ಹಾಂ.
ಈಗ ಆ ವಿಚಾರ ಇಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿದ್ದಾರೆ, ಇರ್ತಾರೆ, ಮುಂದೆ ಇರ್ತಾರೆ.
ಹ್ಮ್.